Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
ಸರ್ವರ ದಸರಾ ಸಮಿತಿ ಗೋಣಿಕೊಪ್ಪಲು 3ನೇ ವಿಭಾಗ ಗೋಣಿಕೊಪ್ಪಲು ಇವರ ವತಿಯಿಂದ 26ನೇ ವರ್ಷದ ದಸರಾ ಹಬ್ಬದ ಮೊದಲನೇದಾಗಿ ಶುಭಾಶಯ ಹೇಳುತ್ತಾ, ದಸರಾ ಹಬ್ಬದ ಪ್ರಯುಕ್ತ ವರ್ಷಂಪ್ರತಿ ಆಚರಿಸುವಂತಹ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಮಧ್ಯಾಹ್ನ ಕೊಡಬೇಕಿತ್ತು. ಬೇರೆಯವರು ಅನ್ನ ಸಂತರ್ಪಣೆ ಮಾಡಿದ ಕಾರಣ ನಾವೀಗ ಸಂಜೆ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ದಾನಿಗಳಾದಂತಹ ಶ್ರೀಮಾನ್ ಅಲ್ಲ ಸಾರಿ, ಇದರ ಅಧ್ಯಕ್ಷತೆ ನಮ್ಮ ಸರ್ವರ ದಸರಾ ಸಮಿತಿಯ ಈ ಸಲದ ಅಧ್ಯಕ್ಷರಾದಂತಹ ಶ್ರೀಮಾನ್ ಗೋವಿಂದಪ್ಪನವರು ಉಪಸ್ಥಿತರಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ಥರ ಕಾರ್ಯಕ್ರಮದ ನಮ್ಮ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದ ನೂರ್ ಪಾಷನವರಿದ್ದಾರೆ. ಅವರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ನಮ್ಮ ಸಲಹೆಗಾರರಾದ ಶ್ರೀಮಾನ್ ಅನೀಶ್ ಅಹಮದ್ ಅವರಿದ್ದಾರೆ, ಗೌರವಾಧ್ಯಕ್ಷರಾದ ಅನೀಶ್ ಅಹಮದ್ ಅವರಿದ್ದಾರೆ. ಅವರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಅದೇ ಥರ ನಮ್ಮ ಖಜಾಂಚಿಯವರಾದ ವಿ.ವಿ. ಲಕ್ಷ್ಮಣ್ ಮಣಿಯವರು ಇದ್ದಾರೆ, ಉಪಸ್ಥಿತರಿದ್ದಾರೆ. ಅವರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ, ಹಾಗೂ ಸಮಿತಿ ಸದಸ್ಯರು ಎಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ, ಇಂದಿನ ಕಾರ್ಯಕ್ರಮಕ್ಕೆ ಒಂದು ನಿಮಿಷ, ಒಂದು ಅತಿಥಿ ನಮ್ಮ ಸಮಿತಿಯ ಉಪಾಧ್ಯಕ್ಷರಾದ ನೌಶಾದ್ ಅವರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ, ಇಂದಿನ ಕಾರ್ಯಕ್ರಮ ದಾನಿಗಳಾದ ಶ್ರೀಮಾನ್ ಸಮಿತಿ ಸದಸ್ಯರೆಲ್ಲರಿಗೂ ಸ್ವಾಗತವನ್ನು ಬಯಸ್ತಾ, ಇಂದಿನ ಕಾರ್ಯಕ್ರಮದ ದಾನಿಗಳಾದ PT ಬೋಯನವರಿಗೂ ಹಾಗೂ ನಮ್ಮ ಜಿಮ್ ಇವರಿಗೂ, ಗಗನ್ ಅವರಿಗೂ ಹಾಗೂ ಬುಲ್ ಸ್ಕೀಮ್ ಮಾಲೀಕರಾದ ಬಿಪಿನ್ ಅವರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ವಹಿಸ್ತಾ, ಅವರ ಕೈಯಿಂದಲೇ ಈ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ.
ഒരു കുട്ടി കൊടുക്കൊരു പാക്കറ്റ് മക്കളെ എല്ലാം കൊണ്ടുപോയി.
ಇನ್ನು ಮನೆ ಮನೆಗೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.